ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಅಮೃತೂರ್ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಮತ್ತೆ ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಮತ್ತೆ ಅಮೃತೂರ್ VSSN ವ್ಯವಸಾಯ ಸೇವಾ ಸಹಕಾರಿ ಸಂಘದ ಈ ಒಂದು ಸೊಸೈಟಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಮತ್ತೆ 3 ಬಾರಿ ಮಾಜಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸರಿ ಸುಮಾರು ಒಂದು 25 ವರ್ಷಗಳಿಂದ ನಿರಂತರ ಒಂದು ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಿರುವಂತಹ ಈ ಭಾಗದ ಕಾಂಗ್ರೆಸ್ಸಿನ ಮುಖಂಡರಾದ ಸನ್ಮಾನ್ಯ ಶ್ರೀ ಹರೀಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ಹರೀಶ್ ಸರ್, ಮೊಟ್ಟ ಮೊದಲನೇದಾಗಿ ನಿಮ್ಮ ಒಂದು ರಾಜಕೀಯದ ಜೀವನದ ಬಗ್ಗೆ ಹೇಳಕ್ಕಿಂತ ಮುಂಚೆ ನಿಮ್ಮ ಮನೆತನದ ಬಗ್ಗೆ ಹೇಳಿ ಸರ್. ಈ ಒಂದು ನಿಮ್ಮ ಒಂದು ಕುಟುಂಬ ಮೊದಲಿಂದಲೂ ಒಂದು ರಾಜಕೀಯ ಅನ್ನಕ್ಕಂಥದ್ದು ಜನರಿಗೆ ಸೇವೆ ಮಾಡಿರುವಂತಹ ಕುಟುಂಬ, ನಿಮ್ಮ ಕುಟುಂಬದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಕುಟುಂಬದ ಬಗ್ಗೆ ಅಂತಂದ್ರೆ ನಮ್ಮ ದೊಡ್ಡಪ್ಪ ರಾಮನಗೌಡರು ಅಂತಿದ್ರು. ಅವರು ಸುಮಾರು ಒಂದು 6-7 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರು. ಮಂಡಲ್ ಪಂಚಾಯತಿ, ಅವತ್ತಿನ ಕಾಲದ ಮಂಡಲ್ ಪಂಚಾಯತಿಯಿಂದನೂ ಹಿಡಿದು ಅವಾಗಿಂದ ಸದಸ್ಯರಾಗಿದ್ರು. ಅವ್ರ ತಂದೆ ಅವ್ರು ನಮ್ಮ ದೊಡ್ಡಪ್ಪ 12 ವರ್ಷ ಚೇರ್ಮನ್ ಆಗಿ ಕೆಲಸ ಮಾಡಿದ್ರು. ಜೊತೆಗೆ ನಮ್ಮ ತಂದೆಯವರು ಅವರ ಅಣ್ಣನ ಕಾಲದಿಂದನೂ, ಜೊತೆಗೆ ಅಣ್ಣನ ಆಜ್ಞಾಧಾರಕರಾಗಿ ಏನು ರಾಮ ಲಕ್ಷ್ಮಣ ಅನ್ನೋ ಥರ ಅವರು ಅಧಿಕಾರದಲ್ಲಿ ಎಲ್ಲಿ ಇರ್ತಾರೆ ಅಲ್ಲಿವರೆಗೂ ಅವರು ಚುನಾವಣೆ, ಯಾವುದೇ ಚುನಾವಣಾ ರಾಜಕಾರಣಕ್ಕೆ ಬಂದಿರಲಿಲ್ಲ. ಯಾವುದೋ ಅಂತಂದ್ರೆ ಈಗ ಪಂಚಾಯತಿ ಚುನಾವಣೆ ಆ ಥರ ಚುನಾವಣೆಗಳನ್ನು ಸ್ಪರ್ಧೆ ಮಾಡಿರಲಿಲ್ಲ. ಅವರ ನಂತರ ಅವರು ತೀರ್ಕೊಂಡು 1980ರಲ್ಲಿ ಅವರು ತೀರ್ಕೊಂಡ ನಂತರ ನಮ್ಮ ಅಣ್ಣ ಇರುವಾಗ ನಮಗೆ ಆ ರಾಜಕಾರಣದ ಬೇಡ, ಯಾರೋ ಮನೆಯಲ್ಲಿ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ರಾಜಕಾರಣಿ ಇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನ ನಡೆಸ್ಕೊಂಡು ಬಂದಿದ್ರು. ಅವ್ರು 80ರಲ್ಲಿ ತೀರ್ಕೊಂಡ ನಂತರ ನಮ್ಮ ತಂದೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡೋದು ಅಥವಾ ಆಮೇಲೆ ನಂತರ ಈ ಒಂದು ಏನು ನಮ್ಮ ರೈತ ಸೇವಾ ಸಹಕಾರ ಸಂಘದಲ್ಲಿ ಅಲ್ಲಿನೂ ಕೂಡ ಒಂದು 4 ಬಾರಿ 4-5 ಬಾರಿ ಸದಸ್ಯರ ನಿರ್ದೇಶಕರಾಗಿದ್ದರು. ಒಂದು ಮೂರು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಆಮೇಲೆ ನಮ್ಮ ತಾಯಿಯವರು ಕೂಡ ಒಂದು ಏನು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅವರು ಒಂದು 3 ಬಾರಿ ನಿರ್ದೇಶಕರಾಗಿದ್ದರು, ಒಂದು ಬಾರಿ ಅಧ್ಯಕ್ಷರಾಗಿದ್ದರು. ಈಗ ನಾನು ಅಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಅದ್ರ ಜೊತೆಗೆ ಮಾಜಿ ಅಧ್ಯಕ್ಷ ಕೂಡ ನಾನು ಆಗಿ ಕೆಲಸ ಮಾಡಿದ್ದೇನೆ. 2005ರಲ್ಲಿ ಪಂಚಾಯತಿ ಸದಸ್ಯನ ಮೊದಲನೇ ಬಾರಿ ಆಯ್ಕೆ ಆದ ನಂತರ 2006ರಲ್ಲಿ ನಾನು ಪಂಚಾಯತಿ ಸದಸ್ಯನಾಗಿ ಬಂದಿದ್ದೇನೆ. ಜೊತೆಗೆ ನಮ್ಮ ಕುಟುಂಬವೇ ಒಂಥರ ಒಂದು ರಾಜಕೀಯದ ಹಿನ್ನೆಲೆ ಉಳ್ಳಂಥ ಒಂದು ಕುಟುಂಬದ ಹಿನ್ನೆಲೆ ನಮ್ಮದು.
ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಪ್ರಾರಂಭ ಎಲ್ಲಿಂದ ಆಯ್ತು ಸರ್? ಅಷ್ಟು ವರ್ಷದಿಂದ ನಿಮ್ಮ ರಕ್ತದಲ್ಲೇ ಒಂದು ರಾಜಕೀಯ ಅನ್ನಕ್ಕಂಥದ್ದು ಇದೆ.
ಹೌದೌದು, ನಾವು
ನಿಮ್ಮ ಒಂದು ವೈಯಕ್ತಿಕ ರಾಜಕೀಯ ಜೀವನ ಯಾವಾಗಿಂದ ಪ್ರಾರಂಭ ಆಯ್ತು ಸರ್?
ನಮ್ಮ ತಂದೆ 1996ರಲ್ಲಿ ತೀರ್ಕೊಂಡ್ರು.
ಹ್ಮ್
ಅವರು 95ನೇ ಇಸ್ವಿನಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಅವರ ನಂತರ ನಾನು ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಕೆಲವರು ಹಿರಿಯರು ಆಸಕ್ತಿ ವಹಿಸಿ ನನ್ನ ಬಳಿ ಬಂದಂಥ ಸಂದರ್ಭದಲ್ಲಿ ನಾನು ನಮ್ಮ ತಂದೆ ತೀರ್ಕೊಂಡಿದ್ದಂಥ ಇನ್ನೂ ಅವರ ಸಾವಿನ ಇದು ನಮಗೆ ಮಾಸಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಬಂದು ಕೇಳಿದಾಗ ನನಗೆ ಈ ಬಾರಿ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿ ನಾನು ಆಗಲೇ ಸ್ಪರ್ಧೆ ಮಾಡಬೇಕಾಗಿದ್ದಂಥ ಸಂದರ್ಭ 1996ರಲ್ಲಿ.
ಹ್ಮ್ ಹ್ಮ್
ಆ ಬಾರಿ ನಾನು ಸ್ಪರ್ಧೆ ಮಾಡಲಿಲ್ಲ. ಸ್ಪರ್ಧೆ ಮಾಡಲಿಕ್ಕೆ ಅಂತ ನಾನು ಆಸಕ್ತಿ ವಹಿಸಿದ್ರು ಕೂಡ ಎಲ್ಲ ಒಂದು ಕಡೆ ಹಿರಿಯರು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಕೆಲವರು ಬೇಡ, ಈ ಬಾರಿ ಸ್ಪರ್ಧೆ ಬೇಡ ಅಂತ ಕೇಳಿದ ಸಂದರ್ಭದಲ್ಲಿ ಆವತ್ತಿನ ಸ್ಪರ್ಧೆಯಿಂದ ಹಿಂದೆ ಸರಿದೆ.
ಹ್ಮ್
ತದನಂತರ 1998ನೇ ಇಸ್ವಿನಲ್ಲಿ YK ರಾಮಯ್ಯನವರು ಆವಾಗ ತಾನೇ ಏನು ಜನತಾದಳದಿಂದ ಹೊರಗಡೆ ಬಂದು ಕಾಂಗ್ರೆಸ್ ಪಕ್ಷವನ್ನು ಸೇರಿಕೊಂಡಿದ್ರು. ಅವರ ಮುಖಾಂತರ ನಾನು ಚುನಾವಣೆ ರಾಜಕಾರಣಕ್ಕೆ 1998ರಲ್ಲಿ ಫಸ್ಟು ನಾನು ಒಂದು PLD bank ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಸ್ಪರ್ಧೆ ಮಾಡಿದೆ.
ಹ್ಮ್ ಹ್ಮ್
ಅವಾಗಿನ ನನಗೆ 23 ವರ್ಷದ ಹುಡುಗ. ಆವಾಗಿಂದ ನನ್ನ ಚುನಾವಣಾ ರಾಜಕಾರಣ ಮತ್ತು ರಾಜಕೀಯ ಒಂದು ಗುರಿ ಅಲ್ಲಿಂದ ನನ್ನ ಇದು ಪ್ರಾರಂಭ ಆಯಿತು.
ಸರ್, 2 ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ಜನ ಕೇಳುವಂತ ಮೂಲಭೂತ ಸೌಕರ್ಯನ ಯಾವ ರೀತಿ ಒದಗಿಸಿದ್ದೀರಾ ಸರ್ ಈಗ ಹಾಲಿ ಸದಸ್ಯರು?
ಹೌದು ಸರ್, ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದೇನೆ. ಜೊತೆಗೆ ಇನ್ನೊಂದು ಏನಂತಂದರೆ, ನಾನು ಪಂಚಾಯಿತಿ ಸದಸ್ಯನಾಗಿದ್ದಾಗ 2005ರಲ್ಲಿ ನನಗೆ ಯಾವುದೇ ಶಾಸಕರ ಬೆಂಬಲ ಇರಲಿಲ್ಲ.
ಹ್ಮ್
ನಾವು ವಿರೋಧ ಪಕ್ಷದ ಶಾಸಕರು ಇಲ್ಲಿ ನಮ್ಮಲ್ಲಿದ್ದರು.
ಹ್ಮ್
ಆ ಒಂದು ಕಾಲದಲ್ಲಿ ನನ್ನ ಮಿತಿನಲ್ಲಿ ಏನು ಕೆಲಸ ಮಾಡ್ಬೋದು, ಜೊತೆಗೆ ನನಗೆ ಇಲ್ಲಿ ಒಬ್ಬರು ನಮ್ಮೂರಿನವರು, ನಮ್ಮ ಊರಿನವರೇ ಆದಂಥ ಒಬ್ಬರು ವಜೀರ್ ಅಹಮದ್ ಅಂತೇಳಿ ಒಬ್ಬರು SP ಒಬ್ಬರು ಇದ್ದರು, ಸೂಪರ್ಡೆಂಟ್ ಆಫ್ ಪೊಲೀಸ್ ಆಗಿದ್ದರು.
ಹ್ಮ್ ಹ್ಮ್
ಜೊತೆಗೆ KSRTCನಲ್ಲಿ DP ಆಗಿ ಅವರು ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿ ಒಂದು KSRTC bus ನಿಲ್ದಾಣ ಮಾಡಬೇಕು ಅಂತ ಒಂದು ಅದರ ಒಂದು ಇಚ್ಛೆಯನ್ನು ಇಟ್ಕೊಂಡು ಅವರ ಬಳಿ ಹೋಗಿ ಆ ಒಂದು ನಿಲ್ದಾಣವನ್ನು ನನ್ನ ಅವಧಿನಲ್ಲೇ ಮಾಡಬೇಕು ಅಂತ ಪ್ರಾರಂಭ ಮಾಡಿ, ಅದು ನನ್ನ ಅವಧಿ ಮುಗಿದ ನಂತರ ನನ್ನ ಬಾಡಿನಲ್ಲೇ ಇನ್ನೊಬ್ಬರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಒಂದು ನಿಲ್ದಾಣವನ್ನು ಮಾಡಿದಂಥದ್ದು ಒಂದು ಸಮಾಧಾನವಾದ ಒಂದು ಸಂಗತಿ ನನಗೆ.
ಹ್ಮ್
ಅದು ಅಲ್ಲಿಂದ ಶುರುವಾಯಿತು. ನಂತರ 2008ರಲ್ಲಿ ನಮ್ಮ ರಾಮಸ್ವಾಮಿಗೌಡರು ಶಾಸಕರಾದರು. ಆಗಲೂ ನಮಗೆ ಅಷ್ಟೇನು ಆಸಕ್ತಿ ನಮ್ಮ ಬಗ್ಗೆ ಅವರಿಗೆ ಇರಲಿಲ್ಲ, ಕ್ಷೇತ್ರದ ಬಗ್ಗೆನೂ ಅಷ್ಟು ಇರಲಿಲ್ಲ. ಜೊತೆಗೆ ವಿರೋಧ ಪಕ್ಷ ಆಡಳಿತದಲ್ಲಿತ್ತು, ಅಲ್ಲಿ ನಮ್ಮ ಆಡಳಿತ ಪಕ್ಷದ ಸದಸ್ಯರು ಇರಲಿಲ್ಲ ನಮ್ಮವರು.
ಹ್ಮ್
ಹಾಗಾಗಿ ನಾವು ಅಷ್ಟು ಅಭಿವೃದ್ಧಿನ ವೇಗ ವೇಗ ಪಡೀಲಿಕ್ಕೆ ಆಗಲಿಲ್ಲ. ನಂತರ ನಮ್ಮ ಶಾಸಕರಾಗಿ ಡಾಕ್ಟರ್ ರಂಗನಾಥ್ ಅವರು ಆಯ್ಕೆ ಆದಮೇಲೆ 2013ರಲ್ಲಿ ಏನು ಅವರು ಆಯ್ಕೆ, 2018ರಲ್ಲಿ ಅವರೇನು ಆಯ್ಕೆ ಆದರು. ಪ್ರಥಮ ಬಾರಿಗೆ ಶಾಸಕರಾದ ನಂತರ ಸ್ವಲ್ಪ ಹೆಚ್ಚು ನಮಗೆ ಹೆಚ್ಚು ನಮ್ಮ ಬಗ್ಗೆ ಸ್ವಲ್ಪ ಕಾಳಜಿ ಇದ್ದು, ನಮ್ಮ ಊರಿನ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೆಗೆದುಕೊಂಡಿದ್ದರಿಂದ ನಾವು ಅಭಿವೃದ್ಧಿಗೆ ವೇಗವನ್ನು ಕೊಟ್ಟಿದ್ದೀವಿ.
ಹ್ಮ್
ಈಗ ನಮ್ಮ ಅಮೃತೂರಿನ ಮುಖ್ಯ ರಸ್ತೆಗೆ ಈಗಾಗಲೇ 4 ಕೋಟಿಗೂ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಿ ಈಗಾಗಲೇ ಅದು ಒಂದು ಹಂತದ ಕಾಮಗಾರಿ ಮುಕ್ತಾಯ ಆಗಿದೆ.
ಹ್ಮ್
ಇನ್ನು ಎರಡನೇ ಹಂತದ ಕಾಮಗಾರಿ ಇನ್ನೇನು ಸ್ವಲ್ಪ ಕೊನೆಯ ಹಂತದಲ್ಲಿದೆ. ಅದು ಕೂಡ ಇನ್ನೇನು ಕೆಲವು ದಿನಗಳಲ್ಲಿ ಮುಗಿಯುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಜೊತೆಗೆ ಒಂದು ಅಂಬೇಡ್ಕರ್ ಭವನವನ್ನು ಕೂಡ ನಮ್ಮ ಶಾಸಕರ ರಂಗನಾಥ್ರವರ ಅವಧಿಯಲ್ಲಿ ಒಂದು ಅಂಬೇಡ್ಕರ್ 1.25 ಕೋಟಿ ವೆಚ್ಚದಲ್ಲಿ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ.
ಹ್ಮ್.
ಮತ್ತು ಒಂದು ರೈತ ಭವನ, ಅದು ಕೂಡ ಒಂದು 50 ಲಕ್ಷದ ವೆಚ್ಚದಲ್ಲಿ ರೈತ ಭವನ ಕೂಡ ಒಂದು ನಿರ್ಮಾಣ ಆಗಿದೆ. ಜೊತೆಗೆ ನಂತರ ಈಗಲೂ ಕೂಡ ಇನ್ನೂ 3 ಕೋಟಿಗೂ ಹೆಚ್ಚಿನ ಅನುದಾನವನ್ನು ಇವತ್ತು ಅಮೃತೂರಿನ ಅಭಿವೃದ್ಧಿಗೆ, ಜೊತೆಗೆ ನನ್ನ ವಾರ್ಡ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅಲ್ಲಿ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿ ಕೆಲಸನೂ ಪ್ರಾರಂಭ ಮಾಡಲಿಕ್ಕೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಕೆಲಸ ಅಲ್ಲಿ ಕೂಡ ಪ್ರಾರಂಭ ಆಗ್ತದೆ.
ಸರ್, ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಮತ್ತೆ ಬೆಳವಣಿಗೆ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ಇರುತ್ತೆ, ಮತ್ತೆ ಸ್ವಚ್ಛತೆ ಕಡೆಯೂ ಗಮನ ಕೊಡಬೇಕಾಗ್ತದೆ. ಶಾಲೆಗಳ ಅಭಿವೃದ್ಧಿ ಮತ್ತು ಸ್ವಚ್ಛತೆಗೆ ನಿಮ್ಮ ಆದ್ಯತೆ ಯಾವ ರೀತಿ ಕೊಡ್ತಾ ಇದ್ದೀರಾ ಸರ್?
ಖಂಡಿತ ನಮ್ಮಲ್ಲಿ ನಮ್ಮ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಸರ್ಕಾರಿ ಶಾಲೆಗಳು ತುಂಬ ಕಳಪೆ ನಿರ್ವಹಣೆಯಿಂದ ಕೂಡಿದ್ದು, ಜೊತೆಗೆ ಅಲ್ಲಿ ಗುಣಮಟ್ಟದ ಒಂದು ಕಟ್ಟಡಗಳು ಮತ್ತು ಗುಣಮಟ್ಟದ ಶಿಕ್ಷಕರು ಇದ್ದರೂ ಕೂಡ ಗುಣಮಟ್ಟದ ಕಟ್ಟಡಗಳು ಇಲ್ಲದೇ ಇರುವಂಥ ಒಂದು ಕಾರಣದಿಂದ, ಆಮೇಲೆ ಶಿಕ್ಷಕರ ಕೊರತೆಯನ್ನು ಕೂಡ ಎದುರಿಸ್ತಾ ಇರೋದ್ರಿಂದ ಅದನ್ನು ಕೂಡ ಶಾಸಕರ ಅವಾಗವಾಗ ನಮ್ಮ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಶಾಸಕರ ಗಮನಕ್ಕೆ ತಂದು ಅದನ್ನು ಕೂಡ ಒಳ್ಳೆ ಶಿಕ್ಷಕರನ್ನ ಅಲ್ಲಿಗೆ ಒಂದು ಹಾಕ್ಸೋದ್ರ ಮುಖಾಂತರ, ಮತ್ತು ಜೊತೆಗೆ ಅಲ್ಲಿ ಏನು ಯಾರು ಶಾಲೆಯ ಮುಖ್ಯಸ್ಥರಿದ್ದಾರೆ ಅವರನ್ನು ಕೂಡ ಪ್ರತಿ ಬಾರಿ ಹೋಗಿ ನಮ್ಮ ಶಾಲೆಯ ಬಗ್ಗೆ ಅವರ ಬಳಿ ತಿಳ್ಕೊಂಡು ಅವರಲ್ಲೂ ಕೂಡ ಕೆಲವು ನಾವು ನಮ್ಮಲ್ಲಿ ತಿಳಿದಂಥ ವಿಚಾರಗಳನ್ನ ವಿಚಾರ ವಿನಿಮಯ ಮಾಡಿಕೊಂಡು ಶಾಲೆಯು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಉತ್ತಮ ಗುಣಮಟ್ಟದ ಕಟ್ಟಡಗಳು ಆಗಬೇಕು ಅಂತೇಳಿ ಈಗ ನಮ್ಮ ಶಾಸಕರು ಡಾಕ್ಟರ್ ರಂಗನಾಥ್ ಅವ್ರಿಗೆ ಗೆದ್ದ ಮೇಲೆ ಸುಮಾರು ಒಂದು 8-10 ಕೊಠಡಿಗಳು ಈಗಾಗಲೇ ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಗಿದೆ.
ಹ್ಮ್ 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 ಹ್ಮ್
ಜೊತೆಗೆ ಈಗ ಏನು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಏನು ದೂರದೃಷ್ಟಿ ಏನಪ್ಪಾ ಅಂತಂದ್ರೆ, ಸುಮಾರು ಎಲ್ಲ ಒಂದು KPS ಶಾಲೆ ಅಥವಾ ಒಂದು ತಾಲೂಕಿಗೆ ಒಂದೊಂದು, ಒಂದು ಹೋಬಳಿಗೆ ಒಂದೊಂದು ಉತ್ತಮ ದೊಡ್ಡ ಶಾಲೆ, ಒಂದು ಏನು ಎಲ್ಲ KPS ಶಾಲೆಗಳು ಏನಂತ ಇದೆ, ಆ ಶಾಲೆಗಳ ಎಲ್ಲ ಒಂದು ಏನು pre-KGಯಿಂದ ಹಿಡಿದು PUC ತನಕ ಒಂದೇ ಬಿಲ್ಡಿಂಗ್ನಲ್ಲಿ ಬರಬೇಕು.
ಹ್ಮ್
ಮತ್ತು ಅದಕ್ಕೆ ಉತ್ತಮ ಗುಣಮಟ್ಟದ ಒಂದು ಕಟ್ಟಡ ಆಗಬೇಕು, ಅದು ಉತ್ತಮ ಗುಣಮಟ್ಟದ ಶಿಕ್ಷಕರು ಅಲ್ಲಿ ಸಿಗಬೇಕು ಅಂತೇಳಿ ಅದನ್ನು ಈಗಾಗಲೇ ಅದನ್ನು ಕೂಡ ಈಗಾಗಲೇ ಒಂದು ಸ್ಥಳ ಪರಿಶೀಲನೆ ಕೂಡ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಮೊನ್ನೆ ನಾನು ಶಾಸಕರ ಬಳಿ ಮಾತಾಡ್ತಿದ್ದಾಗ ಅದು ಒಂದು ಉತ್ತಮವಾದ ಒಂದು ಶಾಲೆಯನ್ನು ಪ್ರಾರಂಭ ಮಾಡುವಂಥ ನಿಟ್ಟಿನಲ್ಲಿ ಅವರು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ನಾವು ನಮ್ಮ ಆಸೆಗಳಿಗೆ, ಆಶೋತ್ತರಗಳಿಗೆ ಅವರು ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇರೋದ್ರಿಂದ ಅತಿ ಶೀಘ್ರದಲ್ಲೇ ನಮ್ಮ ಅಮೃತೂರಿನಲ್ಲೇ ಒಂದು ನಮ್ಮ ಶಾಲೆಗೆ ಸೇರಿದಂಥ ಒಂದು 8ರಿಂದ 10 ಎಕರೆ ಜಾಗ ಇರೋದ್ರಿಂದ ಅಲ್ಲಿ ಉತ್ತಮವಾದ ಒಂದು ಗುಣಮಟ್ಟದ ಶಾಲೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋದೊಂದು ನಮ್ಮ ಶಾಸಕರ ಜೊತೆ ಸೇರಿ ನಮ್ಮದು ಒಂದು ಆಶಾಭಾವನೆ ಇದೆ. ಅದು ಆದಷ್ಟು ಬೇಗ ಈಡೇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ತಾವು ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದು ಅಮೃತೂರು ಒಂದಕ್ಕೆ ಅಧ್ಯಕ್ಷರಾಗಿದ್ದೀರಾ, ಹಾಲಿ 3 ಬಾರಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ರೈತರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ರಿ? ರೈತರ ಪರ ಇರುವಂಥ ಕಾಳಜಿ ಆದ್ರೆ ಏನು ಸರ್?
ರೈತರಿಗೆ ಅವರಿಗೆ ಸರಿಯಾದ ಸಮಯಕ್ಕೆ ಸಾಲವನ್ನು ಒದಗಿಸುವಂಥದ್ದಾಗಿರ್ಬೋದು, ಅವರಿಗೆ ಸಾಲವನ್ನು ಏನು ಇನ್ನು ಕೃಷಿಗೆ ಬೇಕಾಗಿರುವಂಥದ್ದು, ಅವರಿಗೆ ಮಳೆ ಬಂದಾಗ ಅವರಿಗೆ ಸಾಲ ಆ ಸಂದರ್ಭದಲ್ಲಿ ನಮ್ಮ ರೈತರು ಅವರ ಬಳಿ ಯಾವುದೇ ಒಂದು ಹಣಕಾಸಿನ ಸೌಲಭ್ಯ ಇಲ್ಲದೇ ಇರುವಂಥ ರೈತರಿಗೆ ನಮ್ಮ DCC ಬ್ಯಾಂಕ್ನಿಂದ ನೇರವಾಗಿ ಅಧ್ಯಕ್ಷರ ಜೊತೆ ನೇರವಾದ ಒಂದು ಸಂಪರ್ಕವನ್ನು ಇಟ್ಕೊಂಡಿದ್ದೇವೆ. ಅವರ ಮುಖಾಂತರ ನಾನು ಫಸ್ಟು ನಿರ್ದೇಶಕನಾದಾಗ ನಮ್ಮಲ್ಲಿ ಕೇವಲ 112 ಜನ ಮಾತ್ರ ಸಾಲ ತೆಗೆದುಕೊಂಡಂಥ ರೈತರಿದ್ದರು. ಇವತ್ತು 1050ರಿಂದ 1150 ಜನ ರೈತರು ಇವತ್ತು ಸಾಲ ತೆಗೆದುಕೊಂಡಿದ್ದಾರೆ. ಅದು ಒಂದು ನಮ್ಮದು ಒಂದು ನನ್ನ ಅವಧಿಯಲ್ಲಿ ನಡೆದಂಥ ಒಂದು ದೊಡ್ಡ ಕ್ರಾಂತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಒಂದು ಗೊಬ್ಬರ ನಮ್ಮ ರೈತರಿಗೆ ಮಳೆ ಬಂದ ಸಂದರ್ಭದಲ್ಲಿ ಅವರು ಸರಿಯಾದ ಸಮಯಕ್ಕೆ ಉತ್ತಮ ಗುಣಮಟ್ಟದ ಬೀಜ ಮತ್ತು ಗೊಬ್ಬರವನ್ನು ಒಂದು ನಾವು ಅವರಿಗೆ ತಲುಪಿಸುವಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ಅದನ್ನು ಕೂಡ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕನಾಗೆ ನಮ್ಮ ರೈತರಿಗೆ ಗುಣಮಟ್ಟದ ಬೀಜ ಮತ್ತು ಒಂದು ಗುಣಮಟ್ಟದ ಗೊಬ್ಬರವನ್ನು ಕೂಡ ತಂದು ಅವರಿಗೆ ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಉತ್ತಮ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ.
ಸರ್, ಮುಂದೆ ಆಲೋಚನೆ ಏನಿದೆ ಸರ್? ಇರುವಂಥ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಅಭಿವೃದ್ಧಿ ಪರ ಆಲೋಚನೆಗಳು ಇಟ್ಕೊಂಡಿದ್ದಾರೆ ಸರ್?
ನಮಗೆ ಮುಖ್ಯವಾಗಿ ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಮೊದಲನೇದು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕು, ರಸ್ತೆಗಳು ಉತ್ತಮ ಗುಣಮಟ್ಟದ ರಸ್ತೆಗಳಾಗಬೇಕು, ಜೊತೆಗೆ ಉತ್ತಮ ಗುಣಮಟ್ಟದ ಶಾಲೆ ಮತ್ತು ಉತ್ತಮ ಗುಣಮಟ್ಟದ ಬಡವರಿಗೆ ಉತ್ತಮ ಆರೋಗ್ಯ ಸಿಗಬೇಕು ಅನ್ನೋದು ನಮ್ಮ ಧ್ಯೇಯ ಉದ್ದೇಶ. ಯಾವುದೇ ಸರ್ಕಾರದ ಉದ್ದೇಶನೂ ಕೂಡ ಅದೇ ಆಗಿರೋದ್ರಿಂದ ನಮ್ಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಗುಣಮಟ್ಟದ ಆರೋಗ್ಯ, ಇವತ್ತು ಆರೋಗ್ಯ ಮತ್ತು ಶಿಕ್ಷಣ ಮತ್ತು ವ್ಯಾಪಾರೀಕರಣ ಆಗ್ತಾ ಇರುವಂಥ ಈ ಒಂದು ಸಂದರ್ಭದಲ್ಲಿ ಅವೆರಡನ್ನೂ ಕೂಡ ನಮ್ಮ ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನಗಳಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನ ಕಾರ್ಯಪ್ರವೃತ್ತನಾಗ್ತೇನೆ. ಅದನ್ನು ಪ್ರಾಮಾಣಿಕವಾಗಿ ನನ್ನ ಶಾಸಕರಾಗಿರ್ಬೋದು ಅಥವಾ ನನ್ನ ಸರ್ಕಾರದ ಮಟ್ಟದಲ್ಲಿ ಅವರ ಗಮನವನ್ನು ನಮ್ಮ ಊರಿನತ್ತ ಅಥವಾ ನಮ್ಮ ಗ್ರಾಮದತ್ತ ಸೆಳೆದು ಆ ಕೆಲಸವನ್ನು ಮಾಡಲಿಕ್ಕೆ ನಾನು ಸದಾಕಾಲ ಯಾವಾಗಲೂ ನಾನು ಕಾರ್ಯಪ್ರವೃತ್ತನಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಸರಿಸುಮಾರು ಮನೆತನದಿಂದಲೂ ಒಂದು ಪಕ್ಷಕ್ಕೆ ಅಂತ ದುಡ್ಕೊಂತ ಬರ್ತಿದ್ದಾರೆ. ತಾವು ಈ ಭಾಗದ ಮುಖಂಡರಾಗಿ ಇವತ್ತಿನ ಯುವಕರು ಒಂದು ನಿಮ್ಮ ಒಂದು ಪಕ್ಷಕ್ಕೆ ಒಂದು ರಾಜಕೀಯಕ್ಕೆ ಬರ್ತಿದ್ದಾರೆ, ಅವರಿಗೆ ಯಾವ ರೀತಿ ನೀವು ಸ್ಪಂದನೆ ಮಾಡ್ತಿದ್ದೀರಾ? ಅವರಿಗೆ ಏನು ಸಲಹೆ ಸೂಚನೆಗಳನ್ನು ಕೊಡೋಕ್ಕೆ ಇಷ್ಟಪಡ್ತೀರಾ? ಮತ್ತೆ ಪಕ್ಷ ಸಂಘಟನೆ ಯಾವ ರೀತಿ ಆಗ್ತಾ ಇದೆ ಸರ್ ನಿಮ್ಮ ಭಾಗದಲ್ಲಿ?
ಪಕ್ಷ ಸಂಘಟನೆ ಅಂತೂ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಜೊತೆಗೆ ಯುವಕರಿಗೆ ನನ್ನ ಒಂದು ಸಂದೇಶ ಏನಪ್ಪಾ ಅಂತಂದರೆ, ತಿಳುವಳಿಕೆ ಏನಂತಂದರೆ, ಪ್ರಾಮಾಣಿಕತೆ ಮತ್ತು ಬದ್ಧತೆ ಪ್ರಮುಖವಾಗಿರಬೇಕು ಮತ್ತು ಗುರಿ ಸ್ಪಷ್ಟವಾಗಿರಬೇಕು.
ಹ್ಮ್
ನಾವು ಏನು ಮಾಡಬೇಕು ಅನ್ನೋದು ನಮ್ಮ ಮುಂದಿನ ಆಲೋಚನೆ ನಾವು ಈಗಲೇ ತಿಳ್ಕೋಬೇಕು.
ಹ್ಮ್
ಜೊತೆಗೆ ನಮಗೆ ಉತ್ತಮ ಗುಣಮಟ್ಟದ ನಾಯಕರುಗಳು ಸಿಕ್ಕಿರೋದು ಏನಂತಂದರೆ, ನಮ್ಮ ಮಾನ್ಯ ಮಾಜಿ ಲೋಕಸಭಾ ಸದಸ್ಯರಾದ DK Suresh ಅವರು ಮತ್ತು ಅವರ ಅಣ್ಣನವರಾದಂಥ ನಮ್ಮ ಅಲ್ಲಿ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ಜೊತೆಗೆ ನಮ್ಮ ಹಾಲಿ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ರವರ ಉತ್ತಮವಾದ ಒಂದು ಮಾರ್ಗದರ್ಶನ ಇದೆ. ಜೊತೆಗೆ ನಾವು ಕೆಲಸ ಮಾಡಲಿಕ್ಕೆ ತುಂಬ ಅಭೂತಪೂರ್ವವಾದ ಒಂದು ದೇಶದ ದಾರಿ ನಮ್ಗೆ ಕಾಣ್ತಾ ಇದೆ ಮುಂದೆ. ಯಾಕೆ ಅಂತಂದರೆ ಹೆಚ್ಚಿನ ಯಾವುದೇ ತಾಲೂಕುಗಳಲ್ಲಿ ಅನುದಾನ ಎಲ್ಲೇ ಕಮ್ಮಿ ಆದರೂ ನಮ್ಮ ತಾಲೂಕಿಗೆ ಯಾವುದೇ ಅನುದಾನದಲ್ಲಿ ಆಗ್ಬೋದು, ರಸ್ತೆ ಅಭಿವೃದ್ಧಿ ಆಗ್ಬೋದು, ಬೇರೆ ಯಾವುದೇ ಅಭಿವೃದ್ಧಿ ವಿಚಾರದಲ್ಲಿ ಯಾವುದಕ್ಕೂ ಕುಂದು ಕೊರತೆ ಇಲ್ಲ.
ಹ್ಮ್ ಹ್ಮ್
ಆದರೆ ನಮ್ಮಲ್ಲಿ ಒಂದು ದೂರದೃಷ್ಟಿ ಇರಬೇಕು. ನಮ್ಮ ಯಾವುದೇ ಕಾರ್ಯಗಳನ್ನು ಮಾಡಿದ್ರು ಅದರಲ್ಲಿ ಗುಣಮಟ್ಟ ಮತ್ತು ಗುಣಮಟ್ಟವನ್ನು ಕಾಪಾಡ್ಕೊಂಡು ಬಂದರೆ ಅದು ಸಹ ಖಂಡಿತ ನಾವು ಮುಂದಿನ ಗುರಿಯನ್ನು ತಲುಪ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ
ಸರ್, ಈಗ ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ಈ ಒಂದು ವಿಚಾರವಾಗಿ ಏನಾದರೂ ಪಕ್ಷ ನಿಮ್ಮನ್ನು ಈ ಒಂದು ಕ್ಷೇತ್ರಕ್ಕೆ ಜಿಲ್ಲಾ ಪಂಚಾಯತಿನೋ ತಾಲೂಕ್ ಪಂಚಾಯತಿನೋ ನೀವು ಕಂಟೆಸ್ಟ್ ಮಾಡಬೇಕು ಅನ್ನೋಕ್ಕಂಥದ್ದು ಶಾಸಕರು ಮತ್ತು ಪಕ್ಷ ಏನಾದರೂ ನಿರ್ಧಾರ ಮಾಡಿದರೆ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ನೋಡೋಣ. ಖಂಡಿತ ನಾವು ಪೂರಕವಾಗಿ ನಮ್ಮ ನಡೆ ಇರ್ತದೆ. ಜೊತೆಗೆ ಶಾಸಕರು ಮತ್ತು ಪಕ್ಷ ಜೊತೆಗೆ ನನ್ನ ಅಮೃತೂರು ಹೋಬಳಿ ಮತದಾರರು ಮತ್ತು ಕಾರ್ಯಕರ್ತರು ಏನು ಯಾವ ತೀರ್ಮಾನ ತೆಗೆದುಕೊತಾರೆ ಆ ತೀರ್ಮಾನದಂತೆ ನಡೆಯುವಂಥ ಒಂದು ನಾನು ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಅಥವಾ ನಮಗೆ ಅದು ಅವಕಾಶ ಸಿಗ್ಬೋದು ಅಥವಾ ಯಾರೇ ಒಬ್ಬರಿಗೆ ಅವಕಾಶ ಸಿಕ್ಕಿದ್ರು ಪಕ್ಷ ಇಂಥವ್ರನ್ನ ಸೂಚನೆ ಮಾಡಿ, ಅಥವಾ ನೀವೇ ನಾನೇ ಆಗ್ಬೋದು ಅಥವಾ ಯಾರೇ ಒಬ್ಬ ಸಣ್ಣ ಕಾರ್ಯಕರ್ತನನ್ನು ಕೂಡ ಅದನ್ನು ಗುರುತಿಸಿ ಅವ್ರಿಗೆ ಅವಕಾಶ ಕೊಟ್ಟರೆ ನನ್ನ ಪಕ್ಷದ ಪರವಾಗಿ 100% ನನ್ನ ಒಂದು ಎಲ್ಲ ಒಂದು ಶ್ರಮವನ್ನು ಹಾಕಿ ಕೆಲಸ ಮಾಡುವಂಥ ಒಂದು ಜವಾಬ್ದಾರಿನ ನಾನು ವಹಿಸ್ಕೊಳ್ತೇನೆ.
ಖಂಡಿತ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ಮನೆತನಕ್ಕೆ ಸುಮಾರು ಬಾರಿ ಒಂದು ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ ಸದಸ್ಯರಾಗಕ್ಕೆ, ಅವರಿಗೆ ನಮ್ಮ ಒಂದು ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಖಂಡಿತ. ಈಗ ಏನಪ್ಪಾ ಅಂತಂದರೆ, ನನ್ನ ಇಷ್ಟು ವರ್ಷ ನನ್ನ ರಾಜಕೀಯದ 98ರಲ್ಲಿ ಪ್ರಾರಂಭವಾದ ನನ್ನ ರಾಜಕೀಯ ಜೀವನ ಸುಮಾರು 25-26 ವರ್ಷಕ್ಕೂ ಹೆಚ್ಚಿನ ಒಂದು ರಾಜಕೀಯ ಜೀವನದಲ್ಲಿ ನನಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಹಿತೈಷಿಗಳಿಗೆ ಮತ್ತು ನನ್ನ ಸ್ನೇಹಿತರುಗಳಿಗೆ, ನನ್ನ ಬಂಧು ಬಳಗ ಎಲ್ಲ ಮತ್ತು ನನ್ನ ಪಕ್ಷದ ಸಣ್ಣ ಕಾರ್ಯಕರ್ತನಿಂದ ಹಿಡಿದು ಎಲ್ಲ ಒಂದು ದೊಡ್ಡ ಮಟ್ಟದ ಕಾರ್ಯಕರ್ತರವರೆಗೂ, ಮತ್ತು ಹಾಗೆ ನನ್ನ ಹಾಲಿ ನನ್ನ ಶಾಸಕರು ಮತ್ತು ನನ್ನ ಮಾಜಿ ಸಂಸದರಾದ DK Suresh ಅವರಿಗೆ ಎಲ್ರಿಗೂ ಕೂಡ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಅಮೃತೂರ್ ಗ್ರಾಮ ಪಂಚಾಯಿತಿಯ ಮಾಜಿ 2 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಮತ್ತು ಅಮೃತೂರ್ VSSN ಹಾಲಿ ಅಧ್ಯಕ್ಷರು ಮತ್ತು ಮಾಜಿ 3 ಬಾರಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಈ ಭಾಗದ ಕಾಂಗ್ರೆಸ್ಸಿನ ಮುಖಂಡರಾದ ಸನ್ಮಾನ್ಯ ಶ್ರೀ ಹರೀಶ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದರು. ವೀಕ್ಷಕರೇ, ಇಂಥ ಒಂದು ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನು ನಿಮ್ಮ ಮುಂದೆ ತಗೊಂಬಂದು ಇಟ್ಟಿದ್ದೀವಿ ನಾವು. ಒಂದು ಮತ ಹಾಕೋ ಟೈಮಲ್ಲಿ ಒಂದು ಯಾರು ಒಂದು ಸೇವೆ ಮಾಡ್ತಿದ್ದಾರೆ, ಸರ್ವಿಸ್ ಮಾಡ್ತಾರೆ ಅನ್ನಕ್ಕಂಥದ್ದು ಆಲೋಚನೆ ಮಾಡಿಕೊಂಡು ನೋಡಿ ನಿಮ್ಮ ಹಕ್ಕನ್ನು ನೀವು ಚಲಾಯಿಸಿ. ಜೈ ಹಿಂದ್, ಜೈ ಕರ್ನಾಟಕ.